9 ತಿಂಗಳಿಗೆ ಅಧ್ಯಕ್ಷ ಚುನಾವಣೆ ನಡೀತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, ಮೊನ್ನೆ ರಮೇಶ್ ಕತ್ತಿ ಅವರು ರಾಜೀನಾಮೆ ನೀಡಿ ತೆರವಾಗಿದೆ. ಸೊ ಎಲ್ಲ ಜಿಲ್ಲಾ ನಾಯಕರ ಜೊತೆ ಚರ್ಚೆ ಮಾಡಿ ಎಲ್ಲರ ಅಭಿಪ್ರಾಯ ಪಡೆದು ಇವತ್ತೊಂದ ಹಂತಕ್ಕೆ ನಿರ್ಣಯಕ್ಕೆ ಬಂದಿದ್ದೇವೆ. ಅಧ್ಯಕ್ಷರಾಗಿ ನಮ್ಮ ಕುಲಗೋಡೆ ಅವರು ರಾಯಬಾಗ್ ಕಾನ್ಸ್ಟಿಟ್ಯೂನ್ಸಿಯಿಂದ ಆರಿಸಿ ಬಂದಿದ್ದಾರೆ. ಅವರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮುಂಚೆ ಇದ್ದವರು ಧವಳೇಶ್ವರ್ ಅವರು ಮುಂದುವರಿತಾರೆ. ಸೊ ಎಲ್ಲರೂ ಅಭಿಪ್ರಾಯ ಪಡೆದ ಮಾಡಿದ್ವಿ. ಎಲ್ಲ ಸದಸ್ಯರು, MLAಗಳು, ಎಲ್ಲ ನಮ್ಮ ಮಾಜಿಗಳಿರ್ಬೋದು, ಎಲ್ಲರೂ ಅಭಿಪ್ರಾಯ ಪಡೆದು ಈ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ.
ಸರ್, ಬೆಳಗ್ಗೆವರೆಗೂ ರೇಸ್ ನಲ್ಲಿದ್ದವರು ಹೋಗ್ಬಿಟ್ಟು ಸರ್ ಒಮ್ಮೆ ಸಡನ್ ಆಗಿ.
ಇಲ್ಲ, ಎಲ್ಲರೂ ಕೇಳಿ ಮಾಡ್ಬೇಕಾಯ್ತಲ್ಲ. ಎಲ್ಲರೂ ಮುಂದಿನ ಫ್ಯೂಚರು ರಾಜಕೀಯ ದೃಷ್ಟಿಯಿಂದ ಎಲ್ಲ ಕೂಡಿ ಒಂದ ಅಳತೆ ಮಾಡ್ಬೇಕಾಗಿತ್ತು. ಹಿಂಗಾಗಿ ಹೊಸವಾಗಿ ಒಂದು ಅವಕಾಶ ಕೊಡೋ ಒಬ್ಬರಿಗೆ ಹೊಸಬ್ರಿಗೆ ಕೊಟ್ಟಿದ್ವಿ.
ಸರ್, ಇದು ಯುನಾನಿಮಸ್ ಆಗಿದೆಯೋ ಏನಾಗಿದೆ ಸರ್?
ಯುನಾನಿಮಸ್ ಅಲ್ಲ, ಯುನಾನಿಮಸ್ ಎಲ್ಲರೂ ಕೂಡ ಮಾಡಿದ್ವಿ. ಅಷ್ಟು ಜನ
ಅವರು ಮತ್ತೆ ಕತ್ತಿ ಅವರು ಬರಲಿ.
ಬರ್ತಾರ, ಅವ್ರೇನ್ ಬರ್ತಾರ, ಯುನಾನಿಮಸ್ ಆಗ್ತೈತಿ, ಬರ್ತಾರ ಅವರು. ಅವ್ರು ನೇರವಾಗಿ ಸಭೆಗೆ ಬರ್ತಾರ.
ಅಣ್ಣಾ ಸಾಹೇಬ್ ಜೊಲ್ಲೆ ರಾಜಕೀಯ ಬಂದಿತ್ತು.
ಇಲ್ಲ, ಎಲ್ಲಾರು ಕೂಡಿ ಡಿಸಿಷನ್ ಮಾಡಿ ಮಾಡಿದ್ವಿ. ಬಹಳಷ್ಟು ಜನ ಅವ್ರದ್ದು ಇತ್ತು, ದೊಡ್ಡಗೌಡರದ್ದು ಇತ್ತು, ಆಮ್ಯಾಗ ನಮ್ ಸುಭಾಷ್ ಡವಳೇಶ್ ಅವ್ರದ್ದು ಇತ್ತು, ಮೂರು ಮಂದಿ ಇತ್ತು, ಅರವಿಂದ್ ಪಾಟೀಲ್ ಅವ್ರದ್ದು ಇತ್ತು. ಕೊನೆಗೆ ಈ ನಿರ್ಧಾರಕ್ಕೆ ಬಂದಿದ್ವಿ.
ಏನ್ ಸರ್, ಈ ಆಯ್ಕೆ ಏನಾದ್ರು ಸ್ಟ್ರಾಟಜಿ?
ಸ್ಟ್ರಾಟಜಿ ಏನಿಲ್ಲ, ಏನು ಸ್ಟ್ರಾಟಜಿ ಏನಿಲ್ಲ. ಶಾಂತ ನಡಿಬೇಕು ಅನ್ನೋದು ಅಷ್ಟೇ ಸ್ಟ್ರಾಟಜಿ. ಶಾಂತ ಇರ್ಬೇಕು.
ಚಾಲೆಂಜ್ ಇರ್ಲೇಬೇಕು.
ಒಂದ್ ವರ್ಷ ಮಾತ್ರ ಉಳಿದಿದೆ ಸರ್ ಚುನಾವಣೆ. ಆ ಮುಂದಿನ ಇದನ್ನ ಇಟ್ಕೊಂಡೆ ಅವ್ರನ್ನ ಆಯ್ಕೆ ಮಾಡಿದ್ರ ಅಥವಾ ಹೇಗೆ ಅಂತ?
ಇಲ್ಲ, ಇದು ಚುನಾವಣೆಗೆ ಇದಕ್ಕೆ ಏನ್ ಸಂಬಂಧ ಇಲ್ಲ. ಒಳ್ಳೆ ರೀತಿ ನಡೆಸ್ಬೇಕು ಆಡಳಿತ ಅಂತ ದೃಷ್ಟಿಯಿಂದ ಮಾಡಿ.
ರಾಯಬಾಗದವ್ರು
ಯಾವ್ದ್ರೆ?
ಈ ತರದ ರೇಸಲ್ಲಿ ಇದ್ದಿದ್ದು ಬಿಟ್ಟು ಬೇರೆ ಪ್ಲೇಸ್ ಸೆಲೆಕ್ಟ್ ಮಾಡ್ಬೇಕಂತ ಆ ತರ ಏನಾದ್ರು ಪೊಲಿಟಿಕಲ್ ಕಂಪಲ್ಸರಿ?
ಏನ್ ಹಂಗೇನಿಲ್ಲ, ಹಂಗೇನಿಲ್ಲ. ಎಲ್ಲರ ಅಭಿಪ್ರಾಯ ಪಡೆದಿದೀವಿ, ಅವ್ರವ್ರ ಅಭಿಪ್ರಾಯ ಹೇಳಿದ್ರು. ಯಾರಿಗೂ ನೋವಾಗದಂಗೆ ಇದನ್ನ ಡಿಸಿಷನ್ ತಗೊಂಡಿವಿ. ಒಬ್ಬರಿಗೆ
ರಾಯಬಾಗದವ್ರಾದ್ರು ಕುರ್ಚಿ ಮತ್ತು ರಾಯಬಾಗದ ಮೇಲೆ ಹೆಚ್ಚಿನ ಆಸಕ್ತಿ ಬರ್ತಾ ಇಲ್ಲ.
ಏನ್ ಅಲ್ಲಿ ಕಲ್ಲು ಹೋಗಿ ಅಲ್ಲಿ ಬಿದ್ರೆ ನಾವೇನ್ ಮಾಡಿದ್ರೆ?
ಸರ್, ಈಗ ನಿಮ್ಮ ಚುನಾವಣೆ ನಡೀತಾ ಇದ್ರೆ ಉಸ್ತುವಾರಿ ತಾವೇ ಇದ್ರಿ.
ಎಲ್ಲಾರು ಆತ್ಮೀಯರ ಅವ್ರು, ಅಷ್ಟು ಜನ ನಮ್ಮ ಆತ್ಮೀಯರ, ನಮ್ಮ ಜೊತೆನೇ ಇದ್ದವ್ರು.
ರಮೇಶ್ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ನೀವು ಕೂಡ ಫಸ್ಟ್ ಟೈಮ್ ಅಂದ್ರೆ ಬಹಳ ದಿನಗಳ ನಂತರ ಒಂದೇ ವೇದಿಕೆ ಎಂಟ್ರಿ ಕೊಟ್ಟಿದ್ದು.
ರಾಜಕಾರಣಕ್ಕೆ ಯಾಕೆ ಎಲ್ಲಾರ್ದು ಒಂದೊಂದು ಕ್ಯಾಂಡಿಡೇಟ್ ಇತ್ತಲ್ಲ, ಮೂರು ಮಂದಿ ಒಂದ್ ಬೇರೆ ಬೇರೆ ಕ್ಯಾಂಡಿಡೇಟ್ ಇತ್ತು, ಮತ್ತೆ ಒಂದೇ ಮಾಡ್ಲಿಕ್ಕೆ ಕೂಡ್ಲೇಬೇಕಾಯ್ತು, ಕೂಡಿದ್ವಿ.
ನೀವು ಅವ್ರಿಗೆ ಕನ್ವಿನ್ಸ್ ಮಾಡಿದ್ರ ಅಥವಾ ಅವ್ರು
ನಮ್ದೆಲ್ಲ ಅದಾರ ಅದಾರ ಎಲ್ಲಾರು ಕ್ಯಾಂಡಿಡೇಟ್. ರಮೇಶ್ ಜಾರಕಿಹೊಳಿ, ಲಕ್ಷ್ಮಣ್ ಸವದಿ, ಪ್ರಭಾಕರ್ ಕೋರೆ, ಕೋಟಿಮಠ್, ಪ್ರಕಾಶ್ ಹುಕ್ಕೇರಿ, ಎಲ್ಲಾರು ಕ್ಯಾಂಡಿಡೇಟ್ ಅದ. ಘಾಟ್ಗೆ ಅವ್ರದ್ದು ಎಲ್ಲಾರ್ದು ಕ್ಯಾಂಡಿಡೇಟ್ ಅದ.
ಸರ್, ಈಗ ರಾಜ್ಯದಲ್ಲಿ ಮೂರ್ ಕಡೆ ಚುನಾವಣೆ ನಡೀತಾ ಇದೆ.
ಓಕೆ.
ಯಾವ ರೀತಿ ಈ ಮತದಾನ ಕೂಡ
ನಡೀತಾ ಇದೆ. ಮೂರು ಕಡೆ ಗೆಲ್ಲು ವಿಶ್ವಾಸ ಇದೆ ರೀ, ಗೆಲ್ತಂತ ಆಸೆ ಇದೆ. ಇನ್ನೇನು ಅರ್ಧ ಅವ್ರ ಭವಿಷ್ಯ ನಿರ್ಧಾರ ಆಗಿದೆ, ಇನ್ನೊಂದು ಅರ್ಧ ಇನ್ನೊಂದು 5 ಅವರ್ಸ್ ಇದೆ. ಸೊ ಕಾದ್ ನೋಡೋಣ.
ಮತದಾನ ಮಾಡಕ್ ಕರೆ ಕೊಡ್ತೇನೆ.
ಈಗಾಗಲೇ ಹೇಳಿದ, ಯಾರು ರಿಕ್ವೆಸ್ಟ್ ಮಾಡಿ ಸುಮಾರು ಎಷ್ಟು 105 ಹಳ್ಳಿ ಅಡ್ಡಾಡಿವ್ರಿ, 105.
ಬೊಮ್ಮಾಯಿ ಅವ್ರು ಹೇಳ್ತಾರೆ ಓಲೈಕೆ ರಾಜಕಾರಣ ಮಾಡ್ತಾ ಇದೀರ ಅಂತೇಳಿ ಬೊಮ್ಮಾಯಿ ಅವ್ರು ಹೇಳ್ತಾ ಇದಾರೆ.
ಯಾವ್ದ್ರೆ?
ಬೊಮ್ಮಾಯಿ ಅವ್ರು ಇವತ್ತು ಮತದಾನದ ಓಲೈಕೆ ರಾಜಕಾರಣ ಮಾಡ್ತಾ ಇದಾರೆ ಕಾಂಗ್ರೆಸ್ನವರು.
ನಾವ್ ಎಲ್ಲಾರು ಸಮಾನ ದೃಷ್ಟಿಯಿಂದ ನೋಡ್ತೀವಿ. ಯಾರನ್ನ ಓಲೈಕೆ ಒಬ್ರಿಗೆ ಹೆಚ್ಚು ಕಡಿಮೆ ಅಲ್ಲ, ನಮ್ಮಲ್ಲಿ ಎಲ್ಲ ಸಮಾನ. ಬಸವಣ್ಣವರ ಸಿದ್ಧಾಂತ ನಮ್ಮಲ್ಲಿ ಸಮಾನ ಅವಕಾಶ, ಸಮಾನ ಮನಸ್ಕರ ಅಷ್ಟೇ.
ಶಿಗ್ಗಾವಿಯನ್ನ ಬಹಳ ಗಂಭೀರವಾಗಿ ತಗೊಂಡಿತ್ತು.
ಪಕ್ಷದ ಆದೇಶ ಇತ್ತು, ಇದ್ ಮಾಡ್ಲೇಬೇಕಾಯ್ತು, ಮಾಡಿದ್ರು ಪಕ್ಷದ ಆದೇಶ.
ಎಷ್ಟು ಗಂಭೀರ ಆಗಿ ಸರ್, ಅಂದ್ರೆ 1,000 ಜನ ಇದ್ರು ನೀವು ಅಲ್ಲಿ.
ಮಾಡಿದ್ವಿ ಎಲ್ಲ. ಇದು ನಮ್ಮವ್ರು ಇದಾರೆ, ಎಲ್ಲಾ ಟೀಮ್ ಇದೆ. ಪಕ್ಷದ ಕಾರ್ಯಕ್ಕೆ ಎಲ್ಲ ರಾಜ್ಯದಿಂದ ಕೂಡ ಬಂದಿದ್ರು.
ಬೆಳಗಾವಿಯಲ್ಲಿ ಈಗ SDA ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡು ಸುಮಾರು ಒಂದ್ ವಾರ ಕಳೆದ್ರು ಕೂಡ ಆರೋಪಿ ಬಂಧನ ಆಗಿಲ್ಲ.
ನೋಡೋಣ, ಅದೇ ರಿಪೋರ್ಟ್ ಬರ್ಬೇಕಲ್ಲ, ರಿಪೋರ್ಟ್ ಬರ್ದ
ಶಿಗ್ಗಾವಿ ಆತ್ ಈಗ ಶಿಗ್ಗಾವಿ ಮಹಾರಾಷ್ಟ್ರ ಎಲೆಕ್ಷನ್
ಮಹಾರಾಷ್ಟ್ರದಲ್ಲಿ ಮಾಡ್ಲೇಬೇಕು. ಕೆಲವರು ನಮ್ಮ ಗಡಿ ಭಾಗಕ್ಕೆ ಇದಾರಲ್ಲ, ಕೆಲವು ಕಡೆ ಮಾಡ್ಲೇಬೇಕು, ಮಾಡ್ತೀವಿ ಮಾಡ್ತೀನಿ.
ಎಲ್ಲ ಜವಾಬ್ದಾರಿ